ಮನೆ ಮನೆಗೂ ಪೊಲೀಸ್ ಅಂತೇಳಿ ಒಂದು ಪ್ರೋಗ್ರಾಮ್ ಇದೆ. ನಿಮ್ಗೇನಾದ್ರು ಸಮಸ್ಯೆ ಇದ್ರೆ ನೀವು ಹೇಳ್ಕೊಳ್ಳಿ, ನಿಮ್ಮ ಮನೆಗೆ ಪೊಲೀಸವ್ರು ಬರ್ತಾರೆ ಪ್ರತಿಯೊಂದು ಮನೆಗೂ. ಇದು ಮಾನ್ಯ ಗೃಹ ಸಚಿವರು ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದು ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಆದ್ರೆ ನಿಮ್ ಮನೇಲಿ ಪೊಲೀಸರು ಬಂದಾಗ ನಿಮ್ಗೆ ಏನಾದ್ರು ಹೇಳ್ಬೇಕಂದ್ರೆ ನೀವು ಹೇಳ್ಬೋದು. ಆಮೇಲೆ ಐವತ್ತೈವತ್ತು ಜನ ಅದು ಒಂದು ಕ್ಲಸ್ಟರ್ ಮಾಡ್ತಾರೆ ನಿಮ್ಮ ಮನೆಗಳು. ಆಮೇಲೆ ಅದರಲ್ಲಿ ಒಂದು ಲೀಡರ್ಸ್ ಮಾಡ್ತಾರೆ ಐವತ್ತು ಜನ ಮನೆಗೆ. ನಿಮ್ಮಲ್ಲಿ ಆ ಐವತ್ತು ಮನೇಲಿ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ನೀವು ನಮ್ಮ ಪೊಲೀಸರಿಗೆ ನಿಮ್ಮ ಮನೆಗೆ ಬಂದಾಗ ಹೇಳ್ಬೋದು. ಅದನ್ನ ನೋಟ್ ಡೌನ್ ಮಾಡ್ಕೊಂತಾರೆ. ನಾವು ಠಾಣೆಗಳು ವಿಸಿಟ್ ಮಾಡಿದಾಗ ಆ ಬುಕ್ ಅಲ್ಲಿ ಏನ್ ಬರ್ದಿದ್ದಾರೆ ಅಂತ ನಾವು ನೋಡ್ತೀವಿ. ಕೊಡಿ, ಏನ್ ಬರ್ದಿದ್ದಾರೆ. ನಿಮ್ ಮನೆಗೆ ಬಂದು ನಿಮ್ದೇನಾದ್ರು ಪ್ರಾಬ್ಲಮ್ ಇದ್ರೆ ಹೇಳ್ಬೋದು. ನಮ್ಮ ಇಲಾಖೆ ಪೊಲೀಸ್ ಇಲಾಖೆದಾಗ್ಲಿ ಬೇರೆ ಇಲಾಖೆದಾಗ್ಲಿ ಯಾವುದೇ ಇದ್ರೂನು ನೀವು ಹೇಳ್ಬೋದು. ಅದನ್ನ ಬರ್ಕೊಳ್ತಾರೆ. ನಮ್ಮ ಇಲಾಖೆಯಲ್ಲಿ ಸಾಲ್ವ್ ಆಗುವಂತದನ್ನ ನಾವು ಮಾಡ್ತೀವಿ. ಬೇರೆ ಇಲಾಖೆಯಲ್ಲಿ ಏನಾದ್ರು ಇದ್ರೆ ನಿಮ್ಗೆ ತೊಂದರೆಗಳು ಅವ್ರಿಗೆ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತೀವಿ, ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಅದರ ಜೊತೆಯಲ್ಲಿ ನಿಮ್ ಊರಲ್ಲಿ ಏನಾದ್ರು ನಿಮ್ಗೆ ಸುರಕ್ಷತೆಗೆ ಏನಾದ್ರು ತೊಂದರೆ ಇದೆಯಾ ಅಥವಾ ಏನಾದ್ರು ಮಾಡ್ಬೇಕಾ ನಾವು? ಮತ್ತೆ ಸೈಬರ್ ಕ್ರೈಮ್ಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ತಾ ಇದೆ, ಆಯ್ತಲ್ಲ? ನೀವು ಯಾರಾದ್ರೂ ನಿಮಗೆ ಮೆಸೇಜ್ ಕಳಿಸಿ ಓ ಟಿ ಪಿ ಕಳಿಸಿ ಅಂತ ಕೇಳ್ಬಹುದು ಫೋನಲ್ಲಿ. ಬ್ಯಾಂಕಿಂದ ಕರೆ ಮಾಡ್ತಿದೀವಿ ಅಂತ ಹೇಳ್ಬೋದು. ನಿಮ್ದು ಎ ಟಿ ಎಂ ಬಂದ್ ಆಗ್ಬಿಡುತ್ತೆ, ನೀವು ಇಮಿಡಿಯೇಟ್ಲಿ ಇದಕ್ಕೆ ಓ ಟಿ ಪಿ ಕಳಿಸಿ ಅಂತ ಕೇಳ್ಬೋದು. ಆತರ ಏನಾದ್ರು ಓ ಟಿ ಪಿ ಕೊಟ್ಟಲ್ಲಿ ನಿಮ್ದು ಏನು ಬ್ಯಾಂಕ್ ಅಲ್ಲಿ ದುಡ್ಡಿರುತ್ತೆ ಅದು ಕಳ್ತನ ಆಗ್ಬಿಡುತ್ತೆ, ಆಯ್ತಲ್ಲ? ಮುಂಚೆ ತರ ಮನೆ ಕನ್ನಾಕೆ ತಗೊಳ್ಬೇಕಂತ ಇಲ್ಲ, ನಿಮ್ಮ ಅಕೌಂಟ್ ಇಂದಾನೆ ತಗೊಂಡ್ಬಿಡ್ತಾರೆ, ಆಯ್ತಲ್ಲ? ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಯಾವುದೇ ಒಂದು ಕರೆ ಬಂದ್ರೆ ಓ ಟಿ ಪಿ ಕೊಡಿ ಅಂತಾಗ್ಲಿ, ಯಾವುದೇ ಅನ್ನೋನ್ ನಂಬರ್ ಇಂದ ಲಿಂಕ್ಗಳು ಬಂದ್ರೆ ಅದನ್ನು ಓಪನ್ ಮಾಡಿ ನೋಡುವಂಥದ್ದು ಅವೆಲ್ಲ ಮಾಡ್ಕೂಡ್ದು. ನಾವು ಪೊಲೀಸ್ ಅವರು ಅದು ಇದು ಅಂತ ಎದುರಿಸ್ತಾರೆ ಕೆಲವರು ಫೋನ್ ಮಾಡಿ. ಆ ತರ ಇದ್ರು ಅಷ್ಟೇ ನೀವು ಪೊಲೀಸ್ ಸ್ಟೇಷನ್ ಹೋಗಿನೇ ಕನ್ಫರ್ಮ್ ಮಾಡ್ಕೊಳ್ಬೇಕು. ನೀವೇನಾದ್ರೂ ಬ್ಯಾಂಕ್ ರಿಲೇಟೆಡ್ ಏನಾದ್ರೂ ನಿಮ್ಗೆ ಮೆಸೇಜ್ ಬಂದ್ರೆ ಓ ಟಿ ಪಿ ಕೊಡು ಅಂದ್ರೆ ನೀವು ನಿಮ್ಗೆ ಸಂಬಂಧಪಟ್ಟಿರೋ ಖಾತೆಯಲ್ಲಿರೋ ಯಾವ ಖಾತೆ, ನಿಮ್ಮ ಖಾತೆ ಎಲ್ಲಿದೆ, ಯಾವ ಬ್ಯಾಂಕ್ ಅಲ್ಲಿ, ಆ ಬ್ಯಾಂಕ್ ಹೋಗಿ ಕನ್ಫರ್ಮ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಅವ್ರಿಗೆಲ್ಲ ಕೊಡ್ಕೂಡುದು, ಅವ್ರು ಹೇಳಿರೋ ಡೀಟೇಲ್ ನೀವು ಕೊಡ್ಕೂಡುದು ಓವರ್ ಫೋನ್.